ನೆಗಕ್ಕಂತ ಸೂಪರ್ ಅನೇ ಹಿಂಗೆ.
ನಾನು ಐದು ಜನ ಎತ್ತಿದ್ದೀನಿ, ನಾನು ಐದು ಜನ ಎತ್ತಿದ್ದೀನಿ ಅಂತ ಹೇಳಂತೆ. ಇವತ್ತ ಅವಳ ಪಾಡ.
ಹಾಯ್, ಎಲ್ಲರಿಗೂ ನಮಸ್ಕಾರ. Parisa vlogಗೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ನಾವು ಹೊರಟಿರೋದು ನಮ್ಮ ದೊಡ್ಡಮ್ಮ ಅವ್ರ ಊರಿಗೆ. ಅವ್ರ ಊರಲ್ಲಿ ಹಬ್ಬ ಇತ್ತು ಅಂದ್ಬಿಟ್ಟು ತುಂಬ ಖುಷಿ ಆಗ್ತಿತ್ತು. ಯಾಕೆಂದರೆ ಹಬ್ಬ ಅಂದ್ರೇ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಳ್ಳೋದು, ಅವತ್ತೊಂದೇ ದಿವಸ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಮಾತಾಡಿಕೊಂಡು ಅನ್ನೋ ಒಂದು ಕಾರಣಕ್ಕೆ. ಬನ್ನಿ, ನಿಮಗೂ ನಮ್ಮ ದೊಡ್ಡಮ್ಮವ್ರ ಊರಲ್ಲಿ ಹಬ್ಬ ಯಾವ ರೀತಿ ಆಯಿತು, ಯಾವ ರೀತಿ ಹರಟೆ ಹೊಡಿತಾ ಇದ್ವಿ ಅಂತ ತೋರಿಸ್ತೀನಿ.
ತಪ್ಪು ಕಣ್ತಾಯಿ ಅಂತ.
ಯಾರು?
ಗಂಗಮ್ಮ.
ಯಾಕಂತ?
ನಾನು ಯಾಕೆ ಅಂದೆ. ಆಯ್ತು, ಇನ್ನೇನು, ಒಬ್ಬ ಆಗಿದ್ರೆ ತೀಗ ಮುಚ್ಕೊಂಡು ಮಾಡೋದು. ಈಗ ಎರಡಾಳಾಗತ್ತಿ ನಾನು ಮಾಡಲೆ, ನಾನು ಮಾಡಲೆ, ನಾನು ಮಾಡಲೆ ಅಂತಾರೆ.
ಇವಳು ಅವಾಗಿಂದ ಚೆನ್ನಾಗೇ ನೋಡ್ಕೋತಾರೆ ಅಂತ ಇದ್ಲು.
ಕರಿಬಣ್ಣ ನನ್ನ ಮಕ್ಕ ನಾನು ಐದು ಜನ ಎತ್ತಿದ್ದೀನಿ, ನಾನು ಐದು ಜನ ಎತ್ತಿದ್ದೀನಿ ಅಂತ ಹೇಳಂತೆ. ಇವತ್ತ ಅವಳ ಪಾಡ ಹಂಗೆ. ಹಂಗೆ ಎಷ್ಟು ಜನ ಎತ್ತಿದ್ರು ಯಾರು ಆಗಲ್ಲ. ಒಬ್ಬ ಆದ್ರೆ ಏನೋ ಜನ ಆಡ್ಕೋತಾರಲ್ಲ, ಇಟ್ಟಾಡ್ದಂತೆ ಏನಾರ ಬಂದ ನೋಡೋಣ ನೋಡ್ತಾನೆ. ಎರಡು ಮೂರು ಆಡಿದ್ರೆ ಹಿಂಗೆ ಅಂದೆ.
ಅದೇನೆ.
ಅಲ್ಲ, ಚೆನ್ನಾಗೇ ಇದ್ರು.
ಆದ್ರೂ ಅವಳು ಅಂದ್ಕೊಳಂಗೆ, ಆದ್ರೂ ಜನಕ್ಕೆ ಗಂಡು ಅಂದ್ರೆ ಕಿವಿ ನೆಟ್ಗಾಗ್ಬಿಡ್ತದೆ, ಹೆಣ್ಣು ಅಂದ್ರೆ ಅಯ್ಯೋ ಅಂತ ತಗೋ ಅಂದೆ. ಇಲ್ಲ ಕಣ್ತಾಯಿ, ಒಂದ್ ಹೆಣ್ಣು ಇರ್ಬೇಕು ಅಂತಾರೆ.
ಈಗ
ಅವರು ಮಾತ್ರ ಕುಟುಂಬ.
ಹೆಣ್ಮಕ್ಳಿಗೆ ಇಷ್ಟೇನ ಅವ್ರಿಗೆ? ಅವ್ರಿಗೆ ಗೊತ್ತು, ಯಾವ್ದಾರ ಹೆಣ್ಣು ಅಂದ್ರೆ ವಾ ಅಂತಾರೆ. ಗಂಡು ಅಂದ್ರೆ ಆ ಅಂತಾರೆ. ಹಂಗೆ.
ಪೂಜೆ ಮಾಡೋದು ಬೇಡ, ಬರೀ ರೀಲ್ಸ್ ಮಾಡ್ಕೊಳಕ್ಕೆ.
ಪಕ್ಕ ಗಿಡ ಮಾಡಿದ್ನ.
ಅವು ಒಂಬಳೆ ಮುಡ್ಸಿದ್ರೆ ಇರಮ್ಮ. ಮೇಲೆ ಚಿಕ್ಕ ಐತಿ ಕಣೆ.
ಇಷ್ಟುದ್ದ ಇರ್ಬೇಕಿತ್ತು, ಈ ಥರ ಇರ್ಬೇಕಿತ್ತು. ಇದ್ರಲ್ಲಿ ಏನೂ ಇಲ್ಲ, ಹೋಗ್ಬಿಟ್ಟೈತೆಲ್ಲ.
ಆಟ ಇದ್ರೆ ಏನು ಬೇಡ.
ಕೀಳ. ಬಂತು ಬಂತು ನೋಡಿ.
ಇಲ್ಲ ನೋಡು ಸಮು. ಸುಮ್ಮ ಬಾಯಿಗೆ ಹಾಕು, ಹೆಂಗಿರುತ್ತೆ ನೋಡೋಣ.
ವಾವ್, ಚಾಕೀಲಿ. ಅದನ್ನ ಬೀಳ್ಸ್ಬಿಡಲಿ.
ಕಳ್ಳಿ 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 ಅಂತ ಹಾಕ್.
ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. Thank you.